ನನ್ನ ಹೆಸರು ಸಂತೋಷ್ ಶೆಟ್ಟಿ ಅಂತ. ನಾನು ಮ್ಯಾಕ್ಸ್ ಆ್ಯಂಡ್ ಆಕ್ಸಿಸಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಮಗೆ ಕೋವಿಡ್ ಬಂದಲ್ಲಿಂದ ನಮಗೆ ಅನಿಸ್ತು, ತುಂಬ ಜನ ಸಾಧಕರು ಬೇಕು, ವಾರಿಯರ್ ಬೇಕು ಅಂತೇಳಿ 2019ರಿಂದ ಮ್ಯಾಕ್ಸ್ ಲೈಫ್ ಅನ್ನೋ ಒಂದು ಆರ್ಗನೈಸೇಷನ್ನು ಪ್ರತಿ ಶುಕ್ರವಾರ ಸಾಧಕರನ್ನ ಗುರುತಿಸಿ, ಡಿಫ್ರೆಂಟ್ ಫೀಲ್ಡ್ಗಳಲ್ಲಿ ಅವ್ರು ಏನು ಮಾಡಿರ್ತಾರೆ ಅವ್ರನ್ನ ಗುರುತಿಸಿ ಸನ್ಮಾನ ಮಾಡೋ ಕಾರ್ಯಕ್ರಮ ಲಾಸ್ಟು 4 ವರ್ಷಗಳಿಂದ ಮಾಡ್ತಾ ಇದ್ದೀವಿ. ಇವತ್ತು ಒಂದು ಆಪರ್ಚುನಿಟಿ ಏನು ಸಿಗುತ್ತೆ ಅಂದರೆ, ರವೀಂದ್ರ ಕಲಾಕ್ಷೇತ್ರದಲ್ಲಿ ಬೆಳಿಗ್ಗೆ 10:30ಯಿಂದ ಇದು ಈ ಸನ್ಮಾನ ನಡೀತಾ ಇದೆ. ಮಧ್ಯಾಹ್ನದ ನಂತರ ಸಾಂಸ್ಕೃತಿಕ ಕಾರ್ಯಕ್ರಮ ಮತ್ತು ಪುರಸ್ಕಾರ ಸಮಾರಂಭ ಇರುತ್ತೆ. ಇದು ಓನ್ಲಿ ಫಾರ್ ಏನು ಹೆಲ್ಪಿಂಗ್ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ. ನಾವು ಸಂಸ್ಥೆಯಿಂದ ಏನು ಮಾಡಬೇಕಂದ್ರೆ ಜನಕ್ಕೆ ಇನ್ಸ್ಪೈರ್ ಮಾಡಬೇಕು. ಕಷ್ಟ ಕಾಲ ಬಂದಾಗ ನಾವೆಲ್ಲರೂ ಒಟ್ಟು ಕೂಡಿದ್ರೆ ಎಷ್ಟು ಜನಕ್ಕೆ ಹೆಲ್ಪ್ ಮಾಡೋ ಉದ್ದೇಶದಲ್ಲಿ ಇವತ್ತು ರಿಟೈರ್ಡ್ ಟೀಚರ್ಗಳಿಗೆ ಶಿಕ್ಷಾರತ್ನ ಅಂತ ಆಗಿ, ಮತ್ತು ರಿಟೈರ್ಡ್ ಡಾಕ್ಟರ್ಗಳಿಗೆ ಸೇವಾರತ್ನ ಅಂತ ಆಗಿ, ಪೊಲೀಸ್ಗಳಿಗೆ ಮತ್ತು ನರ್ಸ್ಗಳಿಗೆ ಏನು ಕೊರೋನಾ ವಾರಿಯರನ್ನು ಏನು ಅವಾರ್ಡನ್ನು ಕೊಡ್ತಾ ಇದ್ದೀವಿ. ಇದು ಇದೇ ಥರ ನಡ್ಕೊಂಡು ಹೋಗಬೇಕು ಅನ್ನೋದಕ್ಕೆ ನನಗೆ ಆಶಯ ಇದೆ. ಮತ್ತು ಇದನ್ನೆಲ್ಲ ಮಾಡೋದಕ್ಕೆ ನಮಗೆ ಮ್ಯಾಕ್ಸ್ ಲೈಫು ನಾನು ಸಹಾಯ ಮಾಡಿದೆ. ಮತ್ತು ಸ್ಪೆಷಲ್ thanks ಯಾರಂದರೆ ರವೀಂದ್ರ ಕಲಾಕ್ಷೇತ್ರಕ್ಕೆ ಇದನ್ನು ಗುರುತಿಸಿ ಇದನ್ನು ಮಾಡೋಕ್ಕೆ ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಸರ್, ಇನ್ಶೂರೆನ್ಸ್ ತುಂಬ ಇಂಪಾರ್ಟೆಂಟು ಜನಕ್ಕೆ. ಅದು ಫೌಂಡೇಶನ್ ಇದ್ದಾಗೆ. ಹೇಗೆ ನಾವು ಮನೆ ಕಟ್ಟುವಾಗ ಫೌಂಡೇಶನ್ ಇರುತ್ತೆ, ಅದೇ ಥರ ಇನ್ಶೂರೆನ್ಸು ಸೇವಿಂಗ್ಸು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಬಟ್ ಇವತ್ತಿನ ಕಾರ್ಯಕ್ರಮ ಏನು ಅಂತಂದರೆ ಜನಗಳನ್ನು ಅವರ ಕೆಲಸಗಳನ್ನು ಗುರುತಿಸಿ ಸನ್ಮಾನ ಮಾಡೋದು. ಹಾಗಾಗಿ ಕೆಲವರು ಪ್ರೊಫೆಷನಲ್ಗೆ ಮಾತ್ರ ರೆಕಗ್ನಿಷನ್ ಆಗ್ತಿದೆ. ನಾವಿಲ್ಲಿ ಅನ್ಪ್ರೊಫೆಷನಲ್ ಅಂತಂದರೆ ಯಾರೋ ಕೆಲಸ ಮಾಡಿರ್ತಾರೆ, ಒಂದು ಹೊತ್ತಿಗೆ ಊಟ ಯಾರಿಗೋ ಕೊಟ್ಟಿರ್ತಾರೆ, ಅವರು ಸಾಧಕರೇ, ಯಾಕೆ ಇನ್ನೊಬ್ಬರು ಜೀವನ ಉಳಿಸಿರ್ತಾರೆ. ಅಂಥವರಿಗೆ ನಾವು ಇವತ್ತನ್ನ ರೆಕಗ್ನೈಸ್ ಮಾಡ್ತಿದ್ದೀವಿ. ಓನ್ಲಿ ಫಾರ್ ಏನು ನಾವು ಯಾರು ಸಾಧಕರಿಗೆ ಅವರಿಗೆ ಮಾತ್ರ ಮಾಡ್ತಿದ್ವಿ. ಬಟ್ ನಮ್ಮ ಸಂಸ್ಥೆಯಲ್ಲಿ ಮತ್ತು ಬೇರೆ ಸಂಸ್ಥೆಯಲ್ಲಿ ಯಾರು ಪಾಲಿಸಿದಾರರಾಗಿರ್ತೀರಿ, ಅದು ತುಂಬ ಅನುಕೂಲ, ಅಗತ್ಯ. ಅದನ್ನು ಮಾಡಿಕೊಂಡ್ರೆ ಕಷ್ಟ ಸಮಯದಲ್ಲಿ ಅವ್ರ ಫ್ಯಾಮಿಲಿಗೆ ಹೆಲ್ಪ್ ಆಗುತ್ತೆ. ಇನ್ಶೂರೆನ್ಸ್ ನೀವು ಅದು ಕೇಳ್ತಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ. ಇವತ್ತು ಯಾರು ಇಂಪಾರ್ಟೆಂಟ್ ಅಂದರೆ ನಮ್ಮ ಫ್ಯಾಮಿಲಿ ಇಂಪಾರ್ಟೆಂಟು, ದೇಶ ಇಂಪಾರ್ಟೆಂಟು. ನಾವು ದೇಶನ ಡೆವಲಪಿಂಗ್ ಕಂಟ್ರಿ, ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತ ನಾವು ಏನೋ ಭಾವಿಸ್ತಿದ್ದೀವಿ, ಎಲ್ಲರೂ ಭಾವಿಸ್ತಿದ್ದೀವಿ. India is a fastest growing economy. ಅದಕ್ಕೆ ಸಾಧ್ಯ ಏನಂತಂದರೆ ನಾನು ನಮ್ಮ ಫ್ಯಾಮಿಲಿನ ನೋಡ್ಕೊಳೋ ಜವಾಬ್ದಾರಿನ ತೊಗೊಬೇಕು. ನಾನು ಯಾವಾಗ ದುಡಿತಾ ಇದ್ದೀನಿ, ನಾಳೆ ನಾನು ಇಲ್ಲ ಅಂತಂದರೆ ನನ್ನ ಫ್ಯಾಮಿಲಿ ಇರೋದು ಎಷ್ಟು ಸತ್ಯ, ಅದೇ ಥರ ದುಡಿದವಾಗ ಸೇವಿಂಗ್ಸ್ ಮಾಡೋದು ಅಗತ್ಯ. ಅದಕ್ಕಾಗಿ ನಾವು ಅವೇರ್ನೆಸ್ನ ಕ್ರಿಯೇಟ್ ಮಾಡ್ತಿದ್ದೀವಿ. ಆಕ್ಸಿಸ್ ಬ್ಯಾಂಕಿಂದ 4,500 ಶಾಖೆಗಳಿದ್ದಾವೆ, ಮ್ಯಾಕ್ಸ್ ಲೈಫಿನ 420 ಶಾಖೆಗಳಿದ್ದಾವೆ, ಎಲ್ಲ ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಿ ಆಫೀಸ್ಗಳಿದ್ದಾವೆ. ನಮ್ಮ ಜವಾಬ್ದಾರಿ ಏನಂದರೆ ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡೋದು. ಆ ಅವೇರ್ನೆಸ್ ಏನು ಅಂತಂದರೆ savings and investment and life protection is very very important because we love family. ಇದು ತುಂಬ ಇಂಪಾರ್ಟೆಂಟು. ಅದನ್ನು ಯಾರು ಇನ್ನು ಮಾಡಿದ್ದೀರಿ, ಸೆಕ್ಯೂರ್ ಮಾಡಿದ್ದೀರಿ, ತುಂಬ ಒಳ್ಳೆಯದು. ಯಾರು ಮಾಡಿಲ್ಲ, ಒಂದು 10 ನಿಮಿಷ 20 ನಿಮಿಷ ಕೂತ್ಕೊಂಡು ಯೋಚನೆ ಮಾಡಿ. ನನ್ನ ಹೆಸರು ಸಂತೋಷ್ ಶೆಟ್ಟಿ ಅಂತ. ನಾನು.